ಯಾರಾದ್ರೂ ಕಾಲ್ ಮಾಡಿದಾಗ ನಿಮ್ಮ ಮೊಬೈಲ್ ಅವ್ರ ಹೆಸರನ್ನ ಕೂಗಿ ಹೇಳ್ಬೇಕಾ?
Incoming voice call from Sonu on SIM SIM 1.
ಹಾಗಾದ್ರೆ ಈ ಸೆಟ್ಟಿಂಗ್ ಅನ್ನ on ಮಾಡ್ಕೊಳ್ಳಿ. ಲೈವ್ ಪ್ರೂಫ್ ಆಗಿ ನಿಮ್ಮ ಮುಂದೆನೆ ತೋರಿಸ್ತಾ ಹೋಗ್ತೀನಿ. ಮೊದಲು ಪ್ಲೇಸ್ಟೋರಿಗೆ ಹೋಗಿ, ಅಲ್ಲಿ ಹೋದ ತಕ್ಷಣ ಗೂಗಲ್ ಫೋನ್ ಅಂತ ಟೈಪ್ ಮಾಡ್ಕೊಳ್ಳಿ. ಗೂಗಲ್ ಫೋನ್ ಅಂತ ಟೈಪ್ ಮಾಡಿದ ತಕ್ಷಣ ಫೋನ್ ಬೈ ಗೂಗಲ್ ಅಂತ ಕಾಣಿಸ್ತಾ ಇದೆ. ಇದನ್ನು ಅಪ್ಡೇಟ್ ಮಾಡ್ಕೊಳ್ಳಿ ಅಥವಾ ಇರಲಿಲ್ಲ ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯೂಶ್ವಲಿ ನಮ್ಮ ನಾರ್ಮಲ್ ಕಾಲಿಂಗ್ ಫೋನಲ್ಲಿ ಈ ಸೆಟ್ಟಿಂಗ್ ಇರಲ್ಲ ಅಂತಾನೆ ಈ ಗೂಗಲ್ ಫೋನಿಂದ ತಗೊಳ್ತಾ ಇರೋದು. ಈಗ ಇನ್ಸ್ಟಾಲ್ ಆಗಿದೆ, ಓಪನ್ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಮೂರು ಚುಕ್ಕೆ ಕಾಣಿಸ್ತಾ ಇದಲ್ಲ, ಅಲ್ಲೋಗಿ ಸೆಟ್ಟಿಂಗ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಮೊಬೈಲ್ ಡ್ರ್ಯಾಗ್ ಮಾಡಿ ಕಾಲರ್ ID announcement ಅಂತ ಲಾಸ್ಟಿಗಿದೆ ನೋಡಿ, ಅಡ್ವಾನ್ಸ್ಡ್ ಕೆಳಗಡೆ. ಇಲ್ಲಿ ಹೋಗಿ ಅನೌನ್ಸ್ಮೆಂಟ್ ಕಾಲರ್ ID ಅಂತ ಇದೆಲ್ಲ, ಇಲ್ಲಿ ನೀವು ಆಲ್ವೇಸನ್ನು ಕ್ಲಿಕ್ ಮಾಡಿದರೆ ಯಾವಾಗಲೂ ನಿಮ್ಮ ಕಾಂಟ್ಯಾಕ್ಟ್ ನೇಮನ್ನು ಹೇಳುತ್ತೆ. Second, only within headphone ಅಂದರೆ ನೀವು ಹೆಡ್ಸೆಟ್ ಹಾಕೊಂಡಾಗ ಮಾತ್ರ ಅವ್ರ ಹೆಸರು ಹೇಳುತ್ತೆ. ನೆವರ್ ಅಂತ ಹಾಕಿದರೆ ನೀವು ಇಟ್ಟಿರೋ ರಿಂಗ್ ಟೋನ್ ಕೇಳುತ್ತೆ, ಓಕೆನಾ? ಸೊ ಇಲ್ಲಿ ಆಲ್ವೇಸ್ ಅಂತ ಮಾಡಿಕೊಂಡ್ರೆ ನೀವು ಏನಂತ ಕಾಂಟ್ಯಾಕ್ಟನ್ನು ಅಲ್ಲಿ ನೇಮ್ ಆ್ಯಡ್ ಮಾಡ್ಕೊಂಡಿರ್ತೀರೋ, ಯಾವ ಹೆಸರನ್ನು ಬರ್ದ್ಕೊಂಡಿರ್ತೀರೋ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ, ಆ ಹೆಸರನ್ನು ಹೇಳ್ತಾ ಹೋಗುತ್ತೆ. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಹಾಕೋಬೋದು, ಬಟ್ ಅಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿಲ್ಲ, ಹಾಗಾಗಿ ಹೀಗೆ ಮಾಡ್ತಾ ಇದ್ದೀನಿ. ಓಕೆ, ಈಗ ಟೆಸ್ಟ್ ಮಾಡ್ತಾ ಇದ್ದೀನಿ, ಕಾಲ್ ಮಾಡ್ತಾ ಇದ್ದೀನಿ.
Incoming voice call from Sonu on SIM SIM 1. Incoming voice call from Sonu on SIM SIM 1.